ಬೇಡಿಕೆಗೆ ಸ್ಪಂದಿಸಿದ್ದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರನ್ನು ಗ್ರಾಮ ಸಹಾಯಕರ ಸಂಘದಿಂದ ಬೆಂಗಳೂರಿನಲ್ಲಿ ಸನ್ಮಾನ. ಕರ್ನಾಟಕ ರಾಜ್ಯ ಗ್ರಾಮ ಸಹಾಯಕರ ಸಂಘವು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರನ್ನು ಶುಕ್ರವಾರ ಬೆಂಗಳೂರಿನಲ್ಲಿ ಭೇಟಿ ಮಾಡಿದ ಸಂಘದ ಪದಾಧಿಕಾರಿಗಳು ಸಚಿವರನ್ನು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಗ್ರಾಮ ಸಹಾಯಕರ ಸಂಘದ ರಾಜ್ಯಾಧ್ಯಕ್ಷ ಎಚ್ ಎನ್ ದೇವರಾಜ್, ಸಂಘದ ಕಾನೂನು ಸಲಹೆಗಾರ ಪಾವಗಡ್ ಶ್ರೀರಾಮ್ ನೇತೃತ್ವದಲ್ಲಿ ರಾಜ್ಯ ಸಂಘದ ವಿವಿಧ ಪದಾಧಿಕಾರಿಗಳು, ಬೆಂಗಳೂರು ನಗರ ಗ್ರಾಮಾಂತರ ಘಟಕದ ಪದಾಧಿಕಾರಿಗಳು ಸೇರಿಕೊಂಡು ಸಚಿವರು ಬೆಳಗಾವಿಯಲ್ಲಿ ಗ್ರಾಮ ಸಹಾಯಕರ ಪಾದಯಾತ್ರೆ ಮುಖಾಂತರ ಪ್ರತಿಭಟನೆಯ ಸ್ಥಳಕ್ಕೆ ಭೇಟಿ ನೀಡಿ ಅವರ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ್ದರಿಂದ ಸಚಿವರನ್ನು ಸನ್ಮಾನಿಸಿ ಅಭಿನಂದಿಸಿ ಅವರಿಗೆ ತಮ್ಮ ಬೇಡಿಕೆ ಬೇಗನೆ ಈಡೇರಿಸಲು ಮನವಿ ಮಾಡಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಚಿವರು, ಗ್ರಾಮ ಸಹಾಯಕರಿಗೆ ಡಿ ದರ್ಜೆ, ಸೇವಾ ಭದ್ರತೆ ಹಾಗೂ ಕನಿಷ್ಠ ವೇತನದ ಕುರಿತು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ಮುಖ್ಯಮಂತ್ರಿಗಳು ಗ್ರಾಮ ಸಹಾಯಕರಿಗೆ ಒಳ್ಳೆಯದನ್ನು ಖಂಡಿತ ಮಾಡುವುದಾಗಿ ಸೂಚನೆ ನೀಡಿದ್ದು, ಗ್ರಾಮ ಸಹಾಯಕರ ಬೇಡಿಕೆ ಸದ್ಯದಲ್ಲಿ ಈಡೇರಲಿದೆ ಎಂದರು. ಈ ಸಮಯದಲ್ಲಿ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾತಾಡಿದ್ದೀನಿ ಅವತ್ತು ನೆಕ್ಸ್ಟ್ ಸಿ ಎಂ ಹತ್ರ ಅತಿಕ್ ಅವ್ರ ಹತ್ರ ಏನಾದ್ರು ಸಹಾಯ ಮಾಡಲೇಬೇಕು ಅಂತ ಫೈಲು ರೆಡಿ ಮಾಡಿದ್ದೀನಿ. ಹೇಳಿದ್ದೀನಿ, ಇವ್ರಿಗೂ ಲೀಗಲ್ ಒಪಿನಿಯನ್ ಕಳಿಸ್ತೀನಿ ಇಮಿಡಿಯೇಟ್ ಆಗಿ. ಏನ್ ಬರುತ್ತೆ ಅವ್ರ ಲೀಗಲ್ ಲಿಮಿಟ್ ಒಳಗಡೆ ನನ್ನ ಕೈಲಿ ಏನ್ ಮಾಡೋಕ್ಕಾಗುತ್ತೆ ಮ್ಯಾಕ್ಸಿಮಮ್ ನಾನು ಮಾಡ್ತೀನಪ್ಪ. ನನ್ನ ಕಡೆಯಿಂದ ಸಹಾಯ ಇರುತ್ತೆ, ಸಹಾನುಭೂತಿನೂ ಇರುತ್ತೆ ಅಂತ ಹೇಳಿದ್ದೀನಿ.
Punch ನ್ಯೂಸ್ಗಾಗಿ ಬೆಂಗಳೂರಿನಿಂದ ಉಮೇಶ್ ಭೋಗೂರ್.